ಚತುರವದನನ ರಾಣಿ ಅತಿರೋಹಿತ ವಿಮಲ ವಿಜ್ಞಾನಿ ನಿಗಮ ಪ್ರತಿತತೆಗಳಿಗಭಿಮಾನಿ ವೀಣಾಪಾಣಿ ಬ್ರಹ್ಮಾಣಿ ನುತಿಸಿ ಬೇಡುವೆ ಜನನಿ ಲಕುಮೀಪತಿಯ ಗುಣಗಳ ತುತಿಪುದಕೆ ಸನ್ಮತಿಯ ಪಾಲಿಸಿ ನೆಲಸುನಿ ಮದ್ವದನ ಸದನದಲ್ಲಿ. ಒಂದು ವೇಳೆ ಮಕ್ಕಳು ಅಷ್ಟು ಬ್ರೈಟ್ ಆಗಿಲ್ಲ ಅಂತಾದ್ರೆ, ಓದಿನಲ್ಲಿ ಸ್ವಲ್ಪ ಹಿಂದೆ ಬಿದ್ದಿದ್ದಾರೆ, ಅವರಿಗೆ ಓದಿದ್ದು ತಲೆಯಲ್ಲಿ ತಿಳಿತಾ ಇಲ್ಲ, ಅದಕ್ಕೆ ಜಗನ್ನಾಥದಾಸರಂದ್ರು ಒಂದು ತಾಮ್ರದ ತಂಬಿಗೆಯಲ್ಲಿ ನೀರನ್ನ ಇಟ್ಟು ಈ ಪದ್ಯವನ್ನ ನಿಮಗೆ ಎಷ್ಟು ಬಾರಿ ಆಗತ್ತೋ ಅಷ್ಟು ಬಾರಿ ಹೇಳಿ, ಆ ನೀರನ್ನ ನಿಮ್ಮ ಮಗನಿಗೆ ಕೊಡ್ರಿ, ಬುದ್ಧಿವಂತ ಆಗ್ತಾನೆ ಅಂತ ಅನೇಕ ದೃಷ್ಟಾಂತಗಳು ಕಂಡದ್ದಿದೆ. ಚತುರವದನನ ರಾಣಿ, ಚತುರ್ಮುಖ ಬ್ರಹ್ಮದೇವರ ಪತ್ನಿ, ಅತಿರೋಹಿತ ವಿಮಲ ವಿಜ್ಞಾನಿ, ನಾಶವಾಗದ ಜ್ಞಾನ ಯಾವಾಗಲೂ ನಿನಗೆ ಇದೆ. ನಿನ್ನಲ್ಲಿ ನಾನು ಬೇಡೋದೇನೆಂದ್ರೆ ಲಕುಮೀಪತಿಯ ಗುಣಗಳ ತುತಿಪುದಕ್ಕೆ, ಪರಮಾತ್ಮನ ನಿನ್ನ ಮಾವನ ಗುಣಗಾನವನ್ನ ಮಾಡೋದಕ್ಕೆ ನನಗೆ ಒಳ್ಳೆ ಬುದ್ಧಿಯನ್ನ ಕೊಡು ಅಂತ ಬೇಡೋದು. ಇದು ವಿದ್ಯಾರ್ಥಿಗಳಿಗೆ ತುಂಬಾ ಒಳ್ಳೆ ಮಂತ್ರ ಇದು. ಚತುರವದನನ ರಾಣಿ. ನಾವು ಹೇಳ್ಕೊಂಡು ತಪ್ಪಿಲ್ಲ, ನಮ್ಮ ತಾಯಿ ತಂದೆನೇ ಹೇಳಬೇಕು ಅಂತಿಲ್ಲ. ಸ್ತ್ರೀಯರು ಈ ಪದ್ಯವನ್ನ ಹೇಳಿ ಮಕ್ಕಳಿಗೆ ಆ ನೀರನ್ನ ಕೊಟ್ರೆ ಒಳ್ಳೇದಾಗತ್ತೆ.